ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ಈ ಬೆಟ್ಟದ ಮೇಲೆ ಆಂಜನೇಯ ಸ್ವಾಮಿ ಹುಟ್ಟಿದಂತೆ. ಬನ್ನಿ ಮುಂದೆ ಹೋಗಿ ನೋಡೋಣ. ಹನುಮಂತನ ತಾಯಿ ಅಂಜನಾದೇವಿ ಈ ಬೆಟ್ಟದ ಮೇಲೆ ವಾಸ ಇದ್ರಂತೆ. ಆದ್ರಿಂದ ಈ ಬೆಟ್ಟಕ್ಕೆ ಅಂಜನಾದ್ರಿ ಬೆಟ್ಟ ಅಂತ ಹೆಸರು ಬಂತು ಅಂತ ಇತಿಹಾಸ ಇದೆ. ಕೊಪ್ಪಳ ಡಿಸ್ಟಿಕ್ಕು, ಗಂಗಾವತಿ ತಾಲೂಕು, ಹಂಪಿಯಿಂದ ಕೇವಲ ಒಂದು ಇಪ್ಪತ್ತು ನಿಮಿಷ ಜರ್ನಿ ಅಷ್ಟೇ ಇಲ್ಲಿಗೆ.
ನೋಡಿ, ಹತ್ತೋದಕ್ಕೆ ಫುಲ್ ಎಲ್ಲ ಶೀಟಿನ ವ್ಯವಸ್ಥೆ ಇದೆ, ಆರಾಮಾಗಿ ಹೋಗ್ಬೋದು. ತುಂಬ ಚೆನ್ನಾಗಿದೆ. ಮಳೆ, ಗಾಳಿ, ಬಿಸಿಲು ಏನೇ ಇದ್ರು ಆರಾಮಾಗಿ ಬೆಟ್ಟ, ಸಮಸ್ಯೆ ಇಲ್ಲ. ಸರ್, ಎಲ್ಲಿಂದ ತನಕ ಇದೆ ಈ ಥರ ಶೀಟು?
ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ, ಆಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್.
ಹಾಂ ಹಾಂ ಆಮೇಲೆ ಸ್ವಲ್ಪ ಇನ್ನೂ ಎಷ್ಟು ದೂರ ಇದೆ ಸರ್?
ಇನ್ನೂ ಭಾಳ ದೂರ ಐತೆ.
ಹಾಂ ಸರ್, ಒಂದು ಹಾಫ್ ಆನ್ ಅವರ್ ಬೇಕಾ? Okay, thank you sir. ಹಾಂ, ಓಕೆ ಸರ್. ನೋಡಿ, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಈ ಥರ ಎಲ್ಲ ಶೀಟಿನ ವ್ಯವಸ್ಥೆ ಇದೆಯಂತೆ. ಅಲ್ಲಿಂದ ಸ್ವಲ್ಪ ಮೇಲೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟು ಶೀಟಿನ ವ್ಯವಸ್ಥೆ ಇಲ್ವಂತೆ. ಹಾಫ್ ಆನ್ ಅವರ್ ಬೇಕಂತೆ ಬೆಟ್ಟ ಹತ್ತೋದಕ್ಕೆ. ಸಖತ್ತಾಗಿದೆ, ನೀವೊಂದ್ಸಲಿ ಬನ್ನಿ ಸಾಧ್ಯವಾದರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಯಾವ ಊರಕ್ಕ ನಿಮ್ದಲ್ಲ?
ಜೈ ಜೈ ಶ್ರೀರಾಮ್.
ಯಾವ ಊರ?
ಹಾವೇರಿ.
ಹಾವೇರಿ, ತುಮಕೂರು.
ಹನುಮಂತ ತನ್ನ ಬಾಲಲೀಲೆಗಳನ್ನು ಇದೇ ಬೆಟ್ಟದಿಂದ ಮಾಡಿದಂತೆ. ಸೂರ್ಯನನ್ನು ನೋಡಿ ಹಣ್ಣು ಅಂತೇಳಿ ಅದನ್ನು ಇಟ್ಕೊಂಡಿದ್ದು ಇದೇ ಬೆಟ್ಟದಿಂದ ಹಾರಂತೆ. ಹಾಗಂತ ಇಲ್ಲಿ ಸ್ಥಳ ಪುರಾಣ ಹೇಳುತ್ತೆ. ನೋಡಿ, ಈ ಬೋರ್ಡಲ್ಲೆಲ್ಲ ಅದರ ಬಗ್ಗೆ ಮಾಹಿತಿ ಇದೆ.
ಒಂದೇ ನೋಡಿ, ಇಲ್ಲಿಂದ ಹಂಪಿ ಕ್ಲಿಯರ್ ಆಗಿ ಕಾಣುತ್ತೆ. ಯಂತ್ರೋಧರ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೆವೆಂಟಿ ಫೈವ್ ಪರ್ಸೆಂಟ್ ಬೆಟ್ಟ ಹತ್ತಿದ್ದೀವಿ, ಅಂಜನಾದ್ರಿ ಬೆಟ್ಟ. ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ. ಇದೆ, ಸಖತ್ತಾಗಿದೆ ಮಾತ್ರ. ಹೇ ಶ್ರೀರಾಮ್. ಸಖತ್ತಾಯ್ತು ನೋಡಿ. ಅಂಜನಾದ್ರಿ ಬೆಟ್ಟ ತುಂಬ ಅದ್ಭುತವಾಗಿದೆ.
ಸ್ಥಳ ಆಂಜನೇಯ ಜನ್ಮ. ಇಲ್ಲಿಂದ ಹಂಪೆ ಅಂತೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ನಿನ್ನೆ ನಾವು ಆ ಪ್ಲೇಸ್ಗೆಲ್ಲ ಹೋಗಿದ್ವಿ, ಇಲ್ಲಿಂದ ಕ್ಲಿಯರಾಗಿ ಕಾಣುತ್ತೆ ನೋಡಿ ಹಂಪಿ. ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ವೀಡಿಯೋದಲ್ಲಿ ಅಷ್ಟು ಕ್ಲಿಯರ್. ನಿನ್ನೆ ಇಷ್ಟೊತ್ತು ನಾವೆಲ್ಲ ಆ ಪ್ಲೇಸಲ್ಲಿದ್ವಿ ಹಂಪಿಲಿ. ಇನ್ನೇನು ಬಂದೇ ಬಿಟ್ವಿ. ಹಾಂ, ಸೂಪರಾಗಿ. ಜೈ ಶ್ರೀರಾಮ್. ಯಾವ ಸರ್? ಬಾಗಲಕೋಟೆ. ಸರ್ ತುಮಕೂರು. ಹಾಯ್ ಸುಕ್ಕಮ್ಮ, ಯಾವ ಊರು ಸುಕ್ಕಮ್ಮ?
ಮಸ್ಕಿ.
ಮಸ್ಕಿ. ಏನು ಓದ್ತಾ ಇದ್ದೀರಾ ನೀನು? ನೀನು ಫಸ್ಟ್ ಸ್ಟ್ಯಾಂಡರ್ಡ್, ಸೂಪರ್. ಬನ್ನಿ, ಇನ್ನೇನು ಬಂದೇ ಬಿಟ್ವಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನೋಡಿ ಬಂದೇ ಬಿಟ್ವಿ ಮೇಲೆ ಅಂಜನಾದ್ರಿ ಬೆಟ್ಟ, ಹನುಮನ ಜನ್ಮಸ್ಥಳ ಇದು. ಸೂಪರ್ ಆಗಿ ಮಸ್ತ್ ಇದೆ ಮಾತ್ರ. ನೋಡಿ ಹೇಗಿದೆ ಅಂದರೆ, ಮಳೆ ಮಳೆ ಬರ್ತಾ ಇತ್ತು ನಾವು ಬರ್ಬೇಕಾರೆ. ತುಂಬ ಯೂನಿಕ್ ಆಗಿದೆ ಪ್ಲೇಸು. ನೀವೇನ ಈ ಕಡೆ ಬಂದರೆ ಜಾಗ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ. ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಅಂಜನಾದ್ರಿ ಬೆಟ್ಟ, ಗಂಗಾವತಿ ತಾಲೂಕ್, ಕೊಪ್ಪಳ ಜಿಲ್ಲೆ. ನೋಡಿ ಎಲ್ಲ ಕೇಸರಿಮಯ ಇಲ್ಲಿ, ಎಲ್ಲಿ ನೋಡಿದ್ರು ಕೇಸರಿಮಯ. ಬರೋ ನೋಡಿ ದೇವಸ್ಥಾನಗಳು ಹೋಗ್ತಾ ಇದೀವಿ ಈಗ. ಓಕೆ, ಜೈ ಶ್ರೀರಾಮ್. ಹಾ ನೋಡಿ ಹೇಗಿದೆ ಅಂದರೆ ಸೂಪರ್ ಆಗಿದೆ ಹನುಮ ಜನ್ಮಭೂಮಿ. ನೋಡಿ ಎಲ್ಲಿ ನೋಡಿದ್ರು ಕೇಸರಿ ಮಯ, ಹನುಮ ಜನ್ಮಭೂಮಿ, ಅಂಜನಾದ್ರಿ ಬೆಟ್ಟ.
ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ. ಯಾವ ಊರು ಸರ್ ನಿಮ್ಮದು? ಹೊಸಪೇಟೆ. ಓ ಸೂಪರ್. ಹೊಸಪೇಟೆ ಹಂಪೆ ಎಲ್ಲ ಸಕ್ಕದ. ಅದನ್ನ ನೋಡೋಕೆ ಟೈಮೇ ಸಾಲ್ತಿಲ್ಲ ನಮ್ಗೆ ಆ್ಯಕ್ಚುಲಿ. ಮೂರು ದಿನ ಆಯ್ತು ಬಂದು ನಾವು. ಇವತ್ತವನ ನಾಳೆ ಅವನ ಪೋಸ್ಟ್. ನಿಜವಾಗ್ಲೂ ನಾವು ಬರೀ ಒಂದಿನ ಅಂತ ಅನ್ಕೊಂಡು ಬಂದ್ವಿ ಹಂಪೆಗೆ. ಅದನ್ನ ನೋಡೋರು ನಮ್ಗೆ ಸಮಾಧಾನನೇ ಆಗ್ತಿಲ್ಲ. ಅದು ಇವತ್ತು ಮೂರು ದಿನ ಪೋಸ್ಟ್ಪೋನ್ ಮಾಡ್ತಾನೆ ಇದೀವಿ, ನಾಳೆ ಹೋಗೋಣ ನಾಳೆ ಹೋಗೋಣ ಅಂತ. ಹಾಂ, ಇಲ್ಲ,
ಪಂಪ ಸರೋವರ ಹೋಗಿಲ್ಲ.
ಹಾಂ ಸರ್, thank you sir. ಬರೋ ಇಲ್ಲ ಏನಾಯ್ತು ನೋಡೋಣ ಸುಮಾ. ನೋಡ ಇಲ್ಲ ಬರ್ತಾ ಇಲ್ಲ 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 ಫೋಟೋ ನೋಡ.
ಕುಂದ್ರೆ ಶೇಖನ್ ಕೊಡ್ತೀನಿ ತೆಗಿ.
ತವರ ಇಲ್ಲ ಇಲ್ಲಡ ರೇ ತಗೊಳ್ಳೆ ತಗೊಳ್ಳಿ. ನೋಡ ಯಾರಿದು? ಯಾರು ನೋಡ ಇಲ್ಲ ನೋಡಲೇ ಯಾರು ಅಂತಾರೆ. ಇದು
ಯಾಕೆ ಹಿಂಗ್ ಬಂದು ಕುತ್ಕೊಂಡ್ಬಿಟ್ಟೈತೆ?
ಯಾರು ಕೂತ್ಕೊತಾನ.
ತಿರ್ಕೊಳ್ರಿ ಈ ಕಡೆ.
ತಗೊಳ್ಳೆ.
ಏ ಇಲ್ಲಿ ಕೊಡೋ ಕುಶ, ಏ ಕುಶ ಅಪ್ಪನ ಕೈಲಿ ಕೊಡೋ. ಸೆಕೆಂಡ್ ಕೊಡ್ತಾ?
ತಗೊಳ್ಳ ತಗೊಳ್ಳೆ.
ದೇಸೆ ಬಂತು ಶಿಶಿಗೆ. ಇಲ್ಲಿ ನನಗೆ ಕೊಡಪ್ಪ.
ತಗೊಳ್ಳೆ.
ಮುಟ್ಟದೇ ಇಲ್ವಂತೆ.
ತಗೊಳ.
ಅಲ್ಲಲ್ಲಿ ನಿಂತಾಯ್ತದು.
ತಾ ಬರತ್ತ ಬಲ್ ಬರ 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 ಆಯ್ತಾ.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಶಶಿ, ಅಲ್ಲಿ
ನೋಡ.
ನೋಡಿದೆ.
ಅಲ್ಲಿ
ಬರ
ಇಲ್ಲ ಇಲ್ಲ ಬಿಡು, ಮುಟ್ಟು ಕಣಮ್ಮ ಮಗನೇ.
ನಿನ್ ಕೈ ಐತೆ. ಇದನ್ನೇ ಇದನ್ನೇ ಅಮ್ಮ, ಒಳಗಿಂದ ಇನ್ನೊಂದ್ ಕೈ ಮಂಕಿಗೆ ಒಳಗಿಂದ ಇನ್ನೊಂದ್ ಕೈ ತಂದ್ಕೊಡ.
ಕೊಡಲ್ಲ ಬೇಡ ಮಗನೇ. ಅಲ್ಲಿ ಆಗ್ಲೇ ಹತ್ತಿಸ್ಕೊಂಡ್ರಲ್ಲ, ಹೋಗೋಣ.
ಆಯ್ತು ಹೊಡಿ ಹೊಡಿ, ಏನಾಗ್ತದೆ ಇಟ್ಕೊತೀನಿ. ಒಂಚೂರು ರಿಯಾಕ್ಟ್ ಮಾಡಬೋದು.
ಕೊಟ್ಟೋಗ್ರಿ.
ಹಾಂ ಕೊಡೋ.
ಅಷ್ಟೇ ಬರೀ. ನಾವು ನಿನ್ನೆ ಹೋಗಿದ್ವಲ್ಲ ದೇವಸ್ಥಾನ, ಅಷ್ಟೇ ಬರೀ. ನಾವು ನಿನ್ನೆ ಹೋಗಿದ್ವಲ್ಲ ದೇವಸ್ಥಾನ, ಬೋಟಿಂಗ್, ತೆಪ್ಪ ತೆಪ್ಪ ರೈಡಿಂಗು. ಅಲ್ಲಿ ಕಾಣಿಸ್ತಿಲ್ವೇನೋ ದೇವಸ್ಥಾನ? ಹಾ, ಅಲ್ಲಿ ಕಾಣಿಸ್ತಿದೆಯಲ್ಲ ದೇವಸ್ಥಾನ, ಆ ಕಡೆ ಪಕ್ಕ ಒಂದು ದೇವಸ್ಥಾನ.
ಅಮ್ಮ, ಅಲ್ಲಿ ಬೆಟ್ಟ ಹತ್ತದ.